ಕರ್ನಾಟಕ ಪ್ರಜಾಸತ್ತಾತ್ಮಕ ರಂಗ ಸಂಘಟನೆ ಅಸ್ತಿತ್ವ. ಸಿಂಧನೂರು ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ತಾಲೂಕಿನ ಬುದ್ಧಿಜೀವಿಗಳು, ಚಿಂತಕರು, ಸಮಾನ ಮನಸ್ಕರು ಹಾಗೂ ಸಾಮಾಜಿಕ ಮುಖಂಡರು ಸಭೆ ನಡೆಸಿ ಕರ್ನಾಟಕ ಪ್ರಜಾಸತ್ತಾತ್ಮಕ ರಂಗ ಸಂಘಟನೆಯನ್ನ ಅಸ್ತಿತ್ವಕ್ಕೆ ತಂದು ನೂತನ ಪದಾಧಿಕಾರಿಗಳನ್ನು ನೇಮಕಗೊಳಿಸಲಾಗಿದೆ ಎಂದು ನಾರಾಯಣ ಬೆಳಗುರ್ಕಿ ಮಾಧ್ಯಮಕ್ಕೆ ತಿಳಿಸಿದರು. ಎಚ್ಎನ್ ಬಡಿಗೇರ್, ಖಾಜಾ ಸಾಬ್ ಬುಡ್ಡಣ್ಣಿ, ಕರೇಗೌಡ ಕುರುಕುಂದಿ, ಮಾರೂಫ್ ಮತ್ತು ಡಾಕ್ಟರ್ ಬಸವರಾಜ ಪಿ ನಾಯಕ, ಹನುಮಂತಪ್ಪ ಮುದ್ದಾಪುರ ಗೌರವ ಸಂಚಾಲಕರು, ನಾರಾಯಣ ಬೆಳಗುರ್ಕಿ ಪ್ರಧಾನ ಸಂಚಾಲಕರು ಮತ್ತು ಹಂಸರಾಜ ಮಾಡಶಿರವಾರ, ಡಾಕ್ಟರ್ ಎಂಎಸ್ ಹಂಚಿನಾಳ, ಎಂ ಗಂಗಾಧರ್ ಮತ್ತು ಶಂಕರ್ ವಾಲಿಕರ್, ರಮೇಶ ಹಲಗಿ, ಬಿಎನ್ ಯರದಿಹಾಳ, ಭೀಮಣ್ಣ ಬೆಳಗುರ್ಕಿ, ಮೌನೇಶ ಜಾಲವಡಗಿ ಸಂಚಾಲಕ ಮಂಡಳಿ ಸದಸ್ಯರು, ಸಿದ್ದಪ್ಪ ಹೆಚ್ ಭಾವಿಮನಿ ಮತ್ತು ಅಮೀನ್ ಪಾಷಾ ದಿದ್ದಿಗಿ ಮತ್ತು ಬಸವರಾಜ ಗೋಡಿಹಾಳ, ಹನುಮಂತಪ್ಪ ಗೋಮರ್ಸಿ ಮತ್ತು ಬಸವರಾಜ ಎಕ್ಕಿ, ಬಸವರಾಜ ಚಿಗರಿ, ರಾಜು ನೂರ್ ಮೊಹಮ್ಮದ್ ಕಾರ್ಯಕಾರಿ ಸಮಿತಿ ಸದಸ್ಯರುಗಳು ಆಗಿ ನೇಮಕಗೊಂಡರು. ಪ್ರಸ್ತುತ ಸಾಮಾಜಿಕ ಸಂದರ್ಭದಲ್ಲಿ ಚಳುವಳಿಯನ್ನು ಮುನ್ನಡೆಸಲು ಹಾಗೂ ಸಾಮಾಜಿಕ ಮೌಲ್ಯಗಳು ಮತ್ತು ಸಂವಿಧಾನದ ಆಶಯಗಳನ್ನು ರಕ್ಷಿಸುವ ಹಿನ್ನೆಲೆಯಲ್ಲಿ ಎಲ್ಲ ಮುಖಂಡರ ಒಕ್ಕೊರಲ ನಿರ್ಣಯದಿಂದ ಕರ್ನಾಟಕ ಪ್ರಜಾಸತ್ತಾತ್ಮಕ ರಂಗ ಸಂಘಟನೆಯನ್ನು ಅಸ್ತಿತ್ವಕ್ಕೆ ತರಲಾಗಿದೆ ಎಂದು ಹೇಳಿದರು. ವರದಿ ವೆಂಕಟೇಶ ನಾಯಕ, PrajaPower TV, ಸಿಂಧನೂರು.